ಜೀವನದ ಕುರಿತು ಪ್ರಶ್ನೆಗಳಿಗೆ ಸ್ವಾಗತ. ಈ ಕಾರ್ಯಕ್ರಮಗಳು ಪ್ರಶ್ನೋತ್ತರ ಸ್ವರೂಪದಲ್ಲಿ ಇರುತ್ತದೆ ಮತ್ತು ವಿಶಿಷ್ಟವಾದ ಪ್ರಶ್ನೆಗಳನ್ನು ಒಳಗೊಂಡಿರುತ್ತದೆ. ನಿಮ್ಮಂಥ ಕೇಳುಗರು ದೇವರು, ಏಸು, ಸ್ವರ್ಗ ಮತ್ತು ಪ್ರಾರ್ಥನೆಯ ಬಗ್ಗೆ ಒಳಗೊಂಡಂತೆ ಪ್ರಮುಖವಾದ ವಿವಿಧ ಪ್ರಶ್ನೆಗಳ ಬಗ್ಗೆ ಹೊಂದಿರುತ್ತದೆ. ಇಲ್ಲಿ ಯಾವುದೇ ಪ್ರಶ್ನೆಗೆ ಮಿತಿಯಿಲ್ಲ. ಆದರೆ ಈ ಕಾರ್ಯಕ್ರಮವನ್ನು ಮುನ್ನಡೆಸುವ ನಮ್ಮ ನಿರೂಪಕಿ ಮತ್ತು ನಮ್ಮ ಅತಿಥಿ ಈ ಒಂದು ಕಾರ್ಯಕ್ರಮವನ್ನು ವಿಭಿನ್ನ ದೃಷ್ಟಿಕೋನಗಳೊಂದಿಗೆ ನಮ್ಮನ್ನು ನಡೆಸುತ್ತಾರೆ.
ನಮಸ್ಕಾರ. ಕ್ರೈಸ್ಟ್ ಟು the world ಹಾಗೂ ಫೀಬಾ india ಪ್ರಸ್ತುತಪಡಿಸುತ್ತಿರುವ ಜೀವನದ ಕುರಿತು ಪ್ರಶ್ನೆಗಳು ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನನ್ನ ಹೆಸರು ವಿದ್ಯಾ. ಈ ನಮ್ಮ ಕಾರ್ಯಕ್ರಮದಲ್ಲಿ ನಾನು ಮತ್ತು ನಮ್ಮ ಅತಿಥಿ ಎನೋಶ್ ಅವರು ನಮ್ಮ ವೀಕ್ಷಕರಿಗೆ ಇರಬಹುದಾದ ಅನೇಕ ಪ್ರಶ್ನೆಗಳು, ಜೀವನದ ಕುರಿತು ಪ್ರಶ್ನೆಗಳನ್ನು ನಾವಿಲ್ಲಿ ಚರ್ಚಿಸುತ್ತೇವೆ. ಅದಕ್ಕೆ ದೇವರ ವಾಕ್ಯದ ನಿಮಿತ್ತವಾಗಿ ಉತ್ತರವನ್ನು ಕೊಡಲು ಸಹ ನಾವು ಪ್ರಯತ್ನವನ್ನು ಮಾಡುತ್ತೇವೆ. ಈ ನಮ್ಮ ಕಾರ್ಯಕ್ರಮದ ಮೂಲಕ ನಿಮಗೆ ಇರುವ ಯಾವುದೇ ಸಂಶಯವಾಗಲಿ, ಪ್ರಶ್ನೆ ಆಗಲಿ, ಉತ್ತರವನ್ನು ಕಂಡುಕೊಳ್ಳುವುದಕ್ಕೆ ದೇವರು ನಮಗೆ ಸಹಾಯ ಮಾಡುತ್ತಾರೆ ಎಂದು ನಾವು ಭಾವಿಸುವಂಥವರಾಗಿರ್ತೇವೆ. ನಮ್ಮ ಈ ಕಾರ್ಯಕ್ರಮದಲ್ಲಿ ನಿಮ್ಮ ಪ್ರಶ್ನೆಗಳಿಗೆ ಯಾವುದೇ ಮಿತಿ ಇರುವುದಿಲ್ಲ. ನಮ್ಮ ಸ್ಕ್ರೀನ್ ಮೇಲೆ ಬರುವ ಈ ಸಂಖ್ಯೆಗೆ ನೀವು ಕರೆ ಮಾಡಬಹುದು ಅಥವಾ whatsapp ಮೂಲಕ ನಿಮ್ಮ ಪ್ರಶ್ನೆಗಳನ್ನು ಅಥವಾ ಕಾಮೆಂಟ್ಸ್ ಆರ್ ಸಜೆಷನ್ಸ್ ಅದೇನೇ ಆಗಿದ್ರೂ ನಮಗೆ ತಿಳಿಸಬೇಕೆಂದು ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಈ ಸಂಚಿಕೆಯ ಶೀರ್ಷಿಕೆ ದ್ರೋಹ. ಈ ದ್ರೋಹವನ್ನು ನಮಗೆ ಯಾರಾದರೂ ಬಗೆದರೆ ಅವರಿಗೆ ನಾವು ಹೇಗೆ ಕ್ಷಮಾಪಣೆಯನ್ನು ಕೊಡಬಹುದು ಎಂದು ಚರ್ಚೆಯ ಮೂಲಕ ಅರ್ಥವನ್ನು ಮಾಡಿಕೊಳ್ಳೋಣ. ಈ ಚರ್ಚೆಯನ್ನು ಪ್ರಾರಂಭ ಮಾಡುವ ಮುನ್ನ ಪ್ರಾರ್ಥನೆಯನ್ನು ಮಾಡೋಣ. ಪರಲೋಕದಲ್ಲಿರುವ ನಮ್ಮ ತಂದೆಯೇ, ಸ್ವಾಮಿ, ನೀನು ದಯೆ ತೋರಿಸುವಂತಹ ಕರ್ತನು. ಹೌದು ಸ್ವಾಮಿ, ನಾವು ಈ ಲೋಕದಲ್ಲಿ ಇದ್ದಾಗ ಅನೇಕ ಜನರಿಂದ ನಾವು ದ್ರೋಹವನ್ನು ಅನುಭವಿಸುತ್ತೇವೆ, ಅದರ ನೋವಿನಿಂದ ಬಳಲುತ್ತಿರುತ್ತೇವೆ. ನೀನು ನಿನ್ನ ಸಹಾಯ ಹಸ್ತದಿಂದ, ನಿನ್ನ ಕೃಪೆಯ ಮೂಲಕ ನಮಗೆ ಸಾಂತ್ವನವನ್ನು ನೀಡು. ಈ ಚರ್ಚೆಯ ಮೂಲಕ ನಿನ್ನ ವಾಕ್ಯದಿಂದ ನಮಗೆ ಆ ಸಾಂತ್ವನವನ್ನು ನೀಡಬೇಕೆಂದು ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ. ಆಮೇನ್. ಎನೋಶ್ ಅವರೇ, ಇಂದಿನ ಸಂಚಿಕೆಯ ವಿಷಯ ಈಗಾಗಲೇ ಹೇಳಿದ್ದೇನೆ, ದ್ರೋಹದ ಕುರಿತು ಪ್ರಶ್ನೆಗಳು. ಒಂದು ಉಪಶೀರ್ಷಿಕೆ ಕೂಡ ಇದೆ, ನಾವು ಕ್ಷಮೆಯನ್ನು ಹುಡುಕುವುದು. ಈ ದ್ರೋಹ ಅಂದರೆ ಏನು?
ದ್ರೋಹ ಎಂಬುದಾಗಿ ಹೇಳುವಾಗ ಈ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಬಹುದು. ಮೊದಲನೇದಾಗಿ, ನಮ್ಮ ನಂಬಿಕೆಯನ್ನು, ನಮ್ಮ ವಿಶ್ವಾಸವನ್ನು ಮುರಿದಿರ್ತಾರಲ್ಲ, ಅದರ ಮೇಲೆ ಒಂದು ಪ್ರಯೋಗ ಮಾಡಿರ್ತಾರಲ್ಲ, ಅದನ್ನು ದ್ರೋಹ ಅಂದರೆ ದುಷ್ಪ್ರಯೋಗ ಅಂತಲೇ ಹೇಳ್ಬೋದು.
ಹ್ಮ್ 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 ಹ್ಮ್
ಅದನ್ನು ದ್ರೋಹ ಅಂತ ಅರ್ಥ ಮಾಡ್ಕೊಳ್ಬೋದು. ಎರಡನೇ ಅರ್ಥ ಏನು ಅಂದರೆ, ಯಾವುದು ನಮ್ಮಿಂದ ಮುಚ್ಚಲ್ಪಟ್ಟಿರ್ತದೆ, ಅಂದರೆ ಹಿಡನ್ ಆಗಿಟ್ಟಿರುತ್ತೆ, ಅದನ್ನ ರಿವೀಲ್ ಮಾಡಿದಾಗಲೂ ಸಹ ಅಯ್ಯೋ ಇದು ಈಚೆ ಬರಬಾರ್ದು ಅಂತ ಅಂದ್ಕೊಂಡಿರ್ತೇವೆ, ಅದು ಈಚೆ ಬರುವಂಥದ್ದನ್ನು ಸಹ ನಾವು ದ್ರೋಹ ಅಂತ ಅರ್ಥ ಮಾಡಿಕೊಳ್ಬೋದು.
ಹ್ಮ್ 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 ಆದರೆ ಹೌದು ಹೌದು ಹೌದು. ಅರ್ಥ ಮಾಡಿ. ಈ ದ್ರೋಹಕ್ಕೆ ಕಾರಣಗಳು ಏನಾಗಿರಬಹುದು?
ಹೆಚ್ಚಿನ ಪರಿಸ್ಥಿತಿಗಳಲ್ಲಿ ಸ್ವಾರ್ಥತೆ ಮುಖ್ಯವಾಗಿ ಒಂದು ಕಾರಣ ಆಗಿರ್ತದೆ.
ಹ್ಮ್ ಹ್ಮ್ ಹ್ಮ್
ಎರಡನೇದಾಗಿ ಆಸೆ, ಮೂರನೇದಾಗಿ ಈ ಸೆಲ್ಫ್ ಅಜೆಂಡಾ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಅಂದರೆ ಏನು, ಅವರು ನಮ್ಮೊಟ್ಟಿಗೆ ಒಡನಾಟ ಬೆಳೆಸುವಾಗ ಒಂದು ತಲೆನಲ್ಲಿ ಒಂದು ಅಜೆಂಡಾ ಇಟ್ಕೊಂಡ್ಬಂದ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಅಜೆಂಡಾ ಅವರು ಸ್ವಾರ್ಥತೆಯಲ್ಲಿ ಮುಂದುವರಿಬೇಕಾದ್ರೆ ನಮಗೆ ಅದು ದ್ರೋಹವಾಗಿ ಭಾಸವಾಗ್ತದೆ. ಆ ರೀತಿಯಲ್ಲಿ ಅನೇಕ ಕಾರಣಗಳು ನಮಗೆ ಇಲ್ಲಿ ಕಂಡುಬರ್ತದೆ.
ಹ್ಮ್.
ಸೊ ಅಲ್ಲಿಗೆ ಮುಖ್ಯವಾಗಿ ಈ ಸ್ವಾರ್ಥತೆ ಅನ್ನುವಂಥದ್ದು ಆ ದ್ರೋಹದ ಎಡೆಗೆ ನಮ್ಮನ್ನು ನಡೆಸುವಂಥದ್ದಾಗಿರ್ತದೆ.
ಸ್ವಾರ್ಥತೆ. ನಿಮ್ಗೆ ಯಾರಾದರೂ ದ್ರೋಹ ಮಾಡಿದ್ದಾರಾ?
<laughs> ಹೌದು, ನಾನು ಸಹ ನನ್ನ ಜೀವಿತದಲ್ಲಿ ಅಂದರೆ ದ್ರೋಹ ನಾನು ಮಾಡಿಲ್ಲ ಅಥವಾ ಅನುಭವಿಸಿದ್ದೇನೆ.
ಹ್ಮ್ ಹ್ಮ್.
ನಾನು ಬೇರೆಯವರು ನನಗೆ ದ್ರೋಹ ಮಾಡಿರುವಂಥದ್ದನ್ನು ನಾನು ಅನುಭವಿಸಿದ್ದೇನೆ.
ಹಾಂ ಹಾಂ ಹಾಂ. ಹ್ಮ್. ನಿಮಗೆ ದ್ರೋಹ ಮಾಡಿದ್ದೇ ಆಗಿದ್ರೆ, ನೀವು ಇವಾಗ ಹೇಳಿದಿರ ನಿಮಗೆ ದ್ರೋಹ ಆಗಿದೆ ಅಂತ, ಅದನ್ನ ನೀವು ಹೇಗೆ ಪ್ರಾಸೆಸ್ ಮಾಡಿದ್ರಿ ಅಥವಾ ಅದನ್ನ ಹೇಗೆ ನೀವು ನಿಮ್ಮ ಮನಸ್ಸು ಹೇಗಿತ್ತು ಆ ಸ್ಥಿತಿಯಲ್ಲಿ?
ನೋಡಿ, ಈ ದ್ರೋಹ ಆಗುವಾಗ ಮೊದಲನೇದಾಗಿ ನಿಮಗೆ ಆಗುವಂಥದ್ದು ಒಂದು ಶಾಕ್. ಅಯ್ಯೋ, ಈ ವ್ಯಕ್ತಿ ನನಗೆ ದ್ರೋಹ ಮಾಡಲಿಕ್ಕೆ ಸಾಧ್ಯನಾ, ನಾನು ಅಂದ್ಕೊಂಡೇ ಇರಲಿಲ್ಲ, ಇಷ್ಟು ವರ್ಷ ಜೊತೆಗಿದ್ರಲ್ಲ, ಯಾಕೆ ಹಿಂಗೆ ಮಾಡಬೇಕಾಗಿತ್ತು.
ಹ್ಮ್ ಹ್ಮ್ ಸಾಧ್ಯನಾ? ಹೌದು ಹೌದು. ಹ್ಮ್ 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 ಹ್ಮ್
ಎರಡನೇದಾಗಿ ನಿಮಗೆ ನೋವಾಗತ್ತೆ, ಬಹಳ ನೋವಾಗತ್ತೆ.
ಹ್ಮ್
ಆ ಕಹಿಯಾದ ಅನುಭವ ಇದೆಯಲ್ಲ, ಅದು ಅನುಭವಿಸ್ಲಿಕ್ಕೆ ಬಹಳ ಕಷ್ಟ. ಸೊ ಹಾಗಾಗಿ ಆ ಕಹಿಯಾದ ಅನುಭವದ ಒಂದು ಹಾದಿಯಲ್ಲಿ ನಾವು ಮುಂದುವರಿತೇವೆ.
ಹ್ಮ್ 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 ಹ್ಮ್.
ಮೂರನೇದಾಗಿ ಕೋಪ ಬರುತ್ತೆ, ಸಿಕ್ಕಾಪಟ್ಟೆ ಕೋಪ.
ಹೌದು.
ಯಾಕೆ ಈ ವ್ಯಕ್ತಿ ಹಿಂಗೆ ಮಾಡ್ದ, ಏನಾದರೂ ಮಾಡಿ ನಾನು ವಾಪಸ್ ತೀರಿಸಲೇಬೇಕು ಅನ್ನುವಂಥ ಕೋಪ ಬರ್ತದೆ.
ಹ್ಮ್ ಹ್ಮ್. ಹೌದೌದು.
ಆದರೆ ಇದೆಲ್ಲದರ ಮಧ್ಯದಲ್ಲಿ ನಾವು ಈ ದ್ರೋಹವನ್ನು ಎದುರಿಸುವಾಗ, ದ್ರೋಹ ನಮಗೆ ಆದಾಗ ನಮಗೆ ಅಲ್ಲೆಲ್ಲೋ ಒಂದು ಜವಾಬ್ದಾರಿ ಇದೆ.
ಹ್ಮ್ ಹ್ಮ್ ಹ್ಮ್
ನಾವು ವಿಭಿನ್ನವಾಗಿ ಏನಾದರೂ ಮಾಡಲಿಕ್ಕೆ ಸಾಧ್ಯವಾ?
ಹ್ಮ್ ಹ್ಮ್ ಹ್ಮ್.
ವಿಭಿನ್ನವಾಗಿ ಮಾಡುವುದರ ಮೂಲಕ ಆ ದ್ರೋಹದಿಂದ ಹೊರಗೆ ಬರಬಹುದಾ? ನೀವು ಹೇಳಿದ್ರಿ ಈ ಕಾರ್ಯಕ್ರಮದ ಒಂದು ಉಪಶೀರ್ಷಿಕೆಯನ್ನು ಕ್ಷಮಾಪಣೆಯನ್ನು ಕಂಡುಕೊಳ್ಳುವಂಥದ್ದು, ಹುಡುಕುವಂಥದ್ದು, ಅರಸುವಂಥದ್ದು.
ಕಂಡುಕೊಳ್ಳಬಹುದು.
ಆ ಕ್ಷಮಾಪಣೆಯನ್ನು ಹೇಗಾದರೂ ನಾವು ಕೊಟ್ಟು ಅಲ್ಲಿಂದ ಮುಂದುವರಿಯುವುದಕ್ಕೆ ಸಾಧ್ಯವಾ? ಆಗಲೇ ನಾವು ಆ ಆಲೋಚನೆಯಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ. ಇಲ್ಲವಾದರೆ ಈ ಆಲೋಚನೆ ನಮಗೆ ಜೀವನ ಪರ್ಯಂತ ತಿಂತ ಹೋಗ್ತದೆ, ನಮ್ಮನ್ನು ಸಂಪೂರ್ಣವಾಗಿ ನಾಶ ಮಾಡಿಬಿಡುತ್ತೆ. ನಾವು ಸಂಪೂರ್ಣವಾಗಿ ನಕಾರಾತ್ಮಕವಾಗಿ ಹೆಜ್ಜೆ ಇಡುವ ಹಾಗೆ ಇದು ಮಾಡುತ್ತೆ. ಸೊ ಅಲ್ಲಿಗೆ ನಾವು ದ್ರೋಹವನ್ನು ಎದುರಿಸುವಾಗ ಇದೆಲ್ಲವನ್ನು ಮಾಡುವುದಕ್ಕೆ ಪ್ರಯತ್ನಿಸಬಹುದು.
ಈ ಅನೇಕ ಬಾರಿ ದ್ರೋಹ ಅಂತ ಬರೋದು ಸ್ನೇಹಿತರಿಂದ. ಬೆಸ್ಟ್ ಫ್ರೆಂಡ್ಸ್ ಅಂತ ಅಂದ್ಕೊಂಡಿರ್ತೀವಿ. ಅವರು ದ್ರೋಹ ಮಾಡಿದಾಗ ಕೆಲವೊಮ್ಮೆ ಅವರು ಸಾರಿ ಅಂತ ಹೇಳ್ತಾರೆ, ಆದರೆ ನಿಜವಾಗ್ಲೂ ಅವರು ಸಾರಿ ಹೇಳ್ತಾ ಇದ್ದಾರಾ, ಆ ಕ್ಷಮಾಪಣೆಯನ್ನು ನಾವು ನಿಜವಾಗ್ಲೂ ಕೊಡಬೇಕಾ ಅಂತ ಒಂದು ಭಾವನೆ ಬರುತ್ತೆ. ಏನಕ್ಕೆ ಅವ್ರು ಮಾಡಿದ್ರು, ನನ್ನಿಂದ ಏನು ತಪ್ಪಾಗಿರ್ಬೋದು. ಆದರೂ ಎಲ್ಲೋ ಒಂದು ಕಡೆ ಮತ್ತೆ ಆ ಸ್ನೇಹ ಅದೇ ರೀತಿಯಲ್ಲಿ ಬೆಳೆಯೋದಕ್ಕೆ ಸಾಧ್ಯವಾಗಲ್ಲ. ಹಾಗಿದ್ದಾಗ ಈ ಥರ ಒಂದು ಸಿಚುವೇಶನಲ್ಲಿ ನಾವು ಏನು ಮಾಡಬೇಕು?
ಪರಿಸ್ಥಿತಿಯಲ್ಲಿ ನೋಡಿ, ಸಾಮಾನ್ಯವಾಗಿ ನಾವು ಎದುರಿಸುವಂತಹ ಒಂದು ಸನ್ನಿವೇಶ ಇದು. ನನಗೆ ಬಹಳ ನಿಕಟವಾಗಿರುವಂಥವರು ನನಗೆ ದ್ರೋಹವನ್ನು ಎಸಗಿದಾಗ ಏನು ಮಾಡಬೇಕು, ಏನು ಮಾಡಬಹುದು, ಯಾವ ರೀತಿಯಲ್ಲಿ ಅದರಿಂದ ಹೊರಗಡೆ ಬರಬೇಕು? ನೋಡಿ, ಈಗ ಈ ಒಂದು ಪ್ರಶ್ನೆಯಲ್ಲಿ ಕೇಳಬೇಕಾದ್ರೆ ಅವ್ರು ಹೇಳ್ತಾ ಇದ್ದಾರೆ, ಆ ಒಂದು ಫ್ರೆಂಡ್ ಕ್ಷಮಾಪಣೆ ಕೇಳೋದಕ್ಕೆ ರೆಡಿ ಇದ್ದಾರೆ ಅಂತ. ಸೊ ಅಲ್ಲಿಗೆ ಆತನಿಗೆಲ್ಲ ಆಕೆಗೆ ಗೊತ್ತಾಗಿದೆ, ಅಯ್ಯೋ ನನ್ನಿಂದ ಏನೋ ತಪ್ಪಾಗಿದೆ, ಅದನ್ನು ನಾನು ತಿದ್ಕೊಳ್ಬೇಕು, ಹೇಗಾದರೂ ಮಾಡಿ ಚೇಂಜ್ ಮಾಡಬೇಕು ಅಂತ ಗೊತ್ತಾಗಿದೆ. This is a very good sign. ಇದು ಒಳ್ಳೆಯ ಆರಂಭ. ಅವರಿಗೆ ಆ ಒಂದು ಅರಿವು ಬಂದಿದೆ ಎಂಬುದಾಗಿ ನಿಮಗೆ ಗೊತ್ತಾಗುವಾಗ ಅವ್ರನ್ನ ಕ್ಷಮಿಸಿ. ಯಾಕೆಂದರೆ ಕ್ಷಮಾಪಣೆ ಬಹಳ ಮುಖ್ಯ. ಅವರು ನಿಮ್ಮನ್ನು ತಪ್ಪಾಗಿದೆ ಎಂಬುದಾಗಿ ಅರಸಿ ಬರುವಾಗ ದಯಮಾಡಿ ದೂರ ತಳ್ಳಬೇಡಿ. ಇವಾಗ ಅವ್ರಿಗೆ ಅದರ ಅರಿವೇ ಇಲ್ಲ, ಎಲ್ಲೋ ದೂರ ಇದ್ದಾರೆ ಅಂದರೆ ನೀವು ಅಷ್ಟು ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಆದರೆ ನಿಮ್ಮ ಬಳಿ ಬಂದು ನಾನು ತಪ್ಪು ಮಾಡಿದೆ, ನನ್ನ ಕ್ಷಮಿಸ್ಬಿಡು ಎಂಬುದಾಗಿ ಕೇಳುವಾಗ ಕ್ಷಮಿಸುವಂಥ ಒಂದು ಹಂಗಿನಲ್ಲಿ ನೀವಿದ್ದೀರಾ. ನೋಡಿ, ಕರ್ತನ ಪ್ರಾರ್ಥನೆಯಲ್ಲೂ ಸಹ ನಮಗೆ ಇದನ್ನೇ ಸ್ವಾಮಿ ಹೇಳ್ಕೊಡ್ತಾರೆ. ನೀವು ಹೇಗೆ ಇತರರ ಪಾಪಗಳನ್ನು ಕ್ಷಮಿಸ್ತೀರೋ ಹಾಗೆ ನಿಮ್ಮ ಪಾಪಗಳು ಕ್ಷಮಿಸಲ್ಪಡ್ತದೆ. ಅದೇ ರೀತಿಯಲ್ಲಿ ಆ ಕ್ಷಮಾಪಣೆಯ ಕುರಿತು ಹೇಳುವಾಗ ನೀವು ಮೊದಲನೇದಾಗಿ ಬೇರೆಯವರ ತಪ್ಪುಗಳನ್ನು ಕ್ಷಮಿಸಬೇಕು ಎಂಬುದಾಗಿ ಹೇಳುತ್ತೆ. ಇಲ್ಲಿ ಆ ವ್ಯಕ್ತಿ ತನ್ನ ತಪ್ಪನ್ನು ಅರಿತವನಾಗಿ ಬರುವಾಗ ದಯಮಾಡಿ ಕ್ಷಮಿಸುವಂಥ ಒಂದು ಆ ಹಂಗಿನಲ್ಲಿ ನೀವು ಯಾವಾಗಲೂ ಇರ್ತೀರಾ. ಅದರ ಮೂಲಕ ನೀವು ಕ್ಷಮಾಪಣೆಯನ್ನು ಕೊಡಬಹುದು. ಈಗ ನೀವು ಕ್ಷಮಿಸಿದ್ದೀರಾ, ಮುಂದೆ ಹೇಗೆ ಒರೆಯಬಹುದು? ಒಟ್ಟು ಮೂರು ರೀತಿಯಲ್ಲಿ ಮಾಡಬಹುದು. ಒಂದು, ನೀವು ಅವ್ರನ್ನ ಕ್ಷಮಿಸಿ ಅಲ್ಲೇ ಬಿಟ್ಬಿಡ್ಬೋದು, ಸಂಬಂಧವನ್ನು ಅಲ್ಲೇ ಬಿಟ್ಬಿಡ್ಬೋದು. ಎರಡನೇದಾಗಿ ಅವ್ರನ್ನ ಸಂಪೂರ್ಣವಾಗಿ ಕ್ಷಮಿಸಿ ಪುನಃ ಅವರು ಹೇಗಿದ್ದರು ನಿಮ್ಮ ಜೊತೆಯಲ್ಲಿ, ನಿಮ್ಮ ಬಳಿಯಲ್ಲಿ, ನಿಮ್ಮ ನಿಕಟತೆಯಲ್ಲಿ ಹೇಗಿದ್ದರು ಅದೇ ರೀತಿಯಲ್ಲಿ ಇರುವುದಕ್ಕೆ ನೀವು ಅನುವು ಮಾಡಿಕೊಡ್ಬೋದು. ಮೂರನೇದಾಗಿ ನೀವು ಕ್ಷಮಿಸಿ ಎಲ್ಲೋ ಒಂದು ಕಡೆ ಕೆಲವೊಂದು ಕಂಡೀಷನ್ಗಳನ್ನ ಹಾಕಬೇಕಾಗತ್ತೆ. ಯಾಕಂದರೆ ಆ ನಂಬಿಕೆ ಅನ್ನೋದು ಹಾಳು ಮಾಡಿರ್ತಾರಲ್ಲ, ಆ ನಂಬಿಕೆ ಪುನಃ ಬರುವಂಥದ್ದು ಬಹಳ ಕಷ್ಟವಾಗಿರ್ತದೆ. ಹಾಗಾಗಿ ನೀವು ಬಹಳ ಎಚ್ಚರಿಕೆಯಲ್ಲಿರ್ತೀರ. ಸೊ ಈ ಮೂರು ರೀತಿಯಾದಂಥ ಬೇರೆ ಬೇರೆ ಭಾವನೆಗಳು ನಿಮ್ಮ ಜೀವಿತದಲ್ಲಿ ಆಗಬಹುದು.
ಇದು ಸ್ನೇಹಿತರಿಂದ ಬಂದಾಗ ಓಕೆ, ನೀವು ಹೇಳಿದಾಗೆ ಈ ಮೂರು ವಿಧದಲ್ಲಿ ನಾವು ಪ್ರಯತ್ನ ಮಾಡ್ಬೋದು. ಆದರೆ ಗಂಡ ಆಗಲಿ ಹೆಂಡತಿ ಆಗಲಿ ಮದುವೆ ಆದ ನಂತರ ಮತ್ತೊಬ್ಬರ ಜೊತೆ ಸೇರಿಕೊಂಡು ಅಥವಾ ಸಂಬಂಧವನ್ನು ಬೆಳೆಸಿ ಈ ದ್ರೋಹ ಅಥವಾ ಮೋಸವನ್ನು ಬಗೆತಾರಲ್ಲ, ಆಗ ನಾವು ಕ್ಷಮಿಸಕ್ಕೆ ಅಸಾಧ್ಯ ಅಂತ ನನ್ನ ಭಾವನೆ.
ನೋಡಿ, ಯೇಸು ಸ್ವಾಮಿ ಮತ್ತಾಯನ ಸುವಾರ್ತೆ 19ನೇ ಅಧ್ಯಾಯದಲ್ಲಿ ಒಂದು ವಿಚ್ಛೇದನದ ಕುರಿತು ಮಾತು ಬರುವಾಗ ಸ್ವಾಮಿ ಹೇಳ್ತಾನೆ, ಆದಿಯಲ್ಲಿ ಹೀಗೆ ಇರಲಿಲ್ಲ, ಗಂಡು ಹೆಣ್ಣು ಒಟ್ಟಾಗಿ ಇರಬೇಕಾಗಿತ್ತು, ಆ ಪುರುಷ ಮತ್ತು ಆ ಮಹಿಳೆ ಒಟ್ಟಾಗಿ ಇರಬೇಕಾಗಿತ್ತು, ಹಾಗೆಯೇ ದೇವರು ನಿರ್ಮಿಸಿದ್ದು. ಆದರೆ ಹಾದರನ ಕಾರಣವಲ್ಲದೆ ಬೇರೆ ಯಾವುದೇ ಕಾರಣದಲ್ಲೂ ನೀವು ವಿಚ್ಛೇದನ ಕೊಡಬಾರ್ದು. ಇಲ್ಲಿ ನೀವು ಹಾದರ ಕಾರಣ ಇದ್ದರೆ ಮಾಡಬಹುದು, ಆದರೆ ಆದಿಯಲ್ಲಿ ಹಂಗಿರಲಿಲ್ಲ ಎಂಬುದಾಗಿ ಹೇಳ್ತಾರೆ. ಇಲ್ಲಿ ಈ ಮದುವೆಯಲ್ಲಿ ದ್ರೋಹ ಇದೆಯಲ್ಲ, ಅದು ಬಹಳ ಬಹಳ ಕ್ರೂರವಾಗಿರುವಂತಹ ಒಂದು ಭಾವನೆ, ಒಂದು ಕ್ರಿಯೆ ಆಗಿರ್ತದೆ. ಅದನ್ನು ದಯಮಾಡಿ ಯಾವತ್ತೂ ಮಾಡಲಿಕ್ಕೆ ಹೋಗಬೇಡಿ. ಈಗ ಅವರೇನಾದರೂ ಪುನಃ ನಿಮ್ಮ ಬಳಿ ಬಂದು ಕ್ಷಮಾಪಣೆಯನ್ನು ಕೇಳುವಾಗ ನಿಮಗೆ ಅದು ಈಸಿ ಆಗಿರುತ್ತೆ. ಅಂದರೆ ಆ ಪರಿಸ್ಥಿತಿ ಬಹಳ ಕಷ್ಟವಾಗಿದ್ದರೂ ಅವರ ತಪ್ಪನ್ನು ಅರಿತವರಾಗಿ ಬಂದಾಗ ಕ್ಷಮಿಸಿ ಬಿಡಬಹುದಾದಂತಹ ಒಂದು ಆಪ್ಷನ್ ನಿಮ್ಮ ಬಳಿಯಲ್ಲಿರ್ತದೆ. ಅದನ್ನು ನೀವು ಆಲೋಚನೆ ಮಾಡಬೇಕು. ನೋಡಿ, ಹೋಶೇಯನ ಪ್ರವಾದನ ಗ್ರಂಥದಲ್ಲಿ ನಾನು ಬಹಳ ಬಾರಿ ಈ ಒಂದು ಉದಾಹರಣೆಯನ್ನು ಕೊಡ್ತೇನೆ ಹೋಗಿದ ಕಡೆಯೆಲ್ಲ. ಹೋಶೇಯನ ಪ್ರವಾದನ ಗ್ರಂಥದಲ್ಲಿ ಹೋಶೇಯನಿಗೆ ಗೋಮೆರನ ಮದುವೆ ಆಗಿ ಪುನಃ ಆಕೆಯನ್ನು ತನ್ನ ಬಳಿಗೆ ಸೇರಿಸಿಕೊಳ್ಳುವಂತಹ ಪ್ರೀತಿಯ ಮೂಲಕ ಇಸ್ರಾಯೇಲ್ ಹಾಗೂ ದೇವರ ಮಧ್ಯದಲ್ಲಿ ಯಾವ ರೀತಿ ಪ್ರೀತಿ ಇತ್ತು ಅನ್ನುವಂಥದ್ದನ್ನು ದೇವರು ವ್ಯಕ್ತಪಡಿಸ್ತಾನೆ. ಸೊ ಅಲ್ಲಿಗೆ ದೇವರೇ ತನ್ನ ಜನರನ್ನು ಎಷ್ಟೇ ಕ್ರೂರವಾಗಿ ನಡೆದುಕೊಂಡರು, ಎಷ್ಟೇ ದ್ರೋಹ ಮಾಡಿದರು, ಎಷ್ಟೇ ನಂಬಿಕೆ ವಿರುದ್ಧವಾದಂಥ ಕೆಲಸಗಳನ್ನು ಮಾಡಿದರೂ ಒಪ್ಪಿಕೊಂಡನು. ಆ ರೀತಿಯಲ್ಲಿ ನೀವು ಒಪ್ಪಿಕೊಳ್ಳಬಹುದು. ಆದರೆ ಅದು ಬಹಳ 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 ಸವಾಲುಗಳನ್ನು ಒಡ್ಡುವಂಥ ಒಂದು ಸನ್ನಿವೇಶವಾಗಿರ್ತದೆ, ಅಷ್ಟು ಸುಲಭವಾಗಿರುವುದಿಲ್ಲ. ಇಲ್ಲಿ ಯಾರಾದರೂ ಕೌನ್ಸಿಲರ್ನ ಸಹಾಯ ತೆಗೆದುಕೊಂಡು ನೀವು ಪುನಃ ಸಂಬಂಧವನ್ನು ಸ್ಥಾಪಿಸಬಹುದು. ಅವರಿಗೆ ತಪ್ಪು ಅರಿವಾಗದೆ ನಿಮ್ಮ ಬಳಿಗೆ ಬಾರದೇ ಇರಬೇಕಾದರೆ ಅದಕ್ಕೂ ಸಹ ನೀವು ಬೇಕಾಗಿರುವಂಥ ಕ್ರಮವನ್ನು ತೆಗೆದುಕೊಂಡು ನಿಮ್ಮ ಜೀವಿತದಲ್ಲಿ ಮುಂದುವರೆಯಬಹುದು. ಆದರೆ ಮದುವೆಯನ್ನು ಕಾಪಾಡಿಕೊಳ್ಳುವುದಕ್ಕೆ ಪ್ರಯತ್ನಿಸಿ, ಆ ಪ್ರೀತಿಯನ್ನು ನೀವು ದೇವರ ಪ್ರೀತಿಯನ್ನು ತೋರಿಸುವುದಕ್ಕೆ ಪ್ರಯತ್ನಿಸಿ. ಅದರ ಮೂಲಕ ಆ ವ್ಯಕ್ತಿಯ ಜೀವಿತದಲ್ಲಿ, ಹೃದಯದಲ್ಲಿ ಬದಲಾವಣೆ ಆಗಬಹುದು. ಆ ಪ್ರಯತ್ನವನ್ನು ಮಾತ್ರ ಮಾಡದೆ ಬಿಟ್ಟುಕೊಡಬೇಡಿ. ಯಾಕೆಂದರೆ ಅನೇಕರ ಜೀವಿತಗಳು ಬದಲಾಗಿರುವಂಥದ್ದನ್ನು ನಾನು ಕಂಡಿದ್ದೇನೆ. ಪ್ರಾರ್ಥನೆಯ ಮೂಲಕ ಆ ಪ್ರೀತಿಯನ್ನು ನೀವು ತೋರಿಸುವುದೇ ಆದರೆ ಆ ವ್ಯಕ್ತಿಯು ಸಹ ಒಂದಲ್ಲ ಒಂದು ದಿನ ಆ ಒಂದು ದ್ರೋಹದಿಂದ ಹೊರಗೆ ಬಂದು ನಿಮ್ಮ ಜೊತೆಯಲ್ಲಿ ಚೆನ್ನಾಗಿ ಬಾಳುವಂಥದ್ದನ್ನು ನಾನು ಕಂಡಿದ್ದೇನೆ. ಹಾಗೆಯೇ ನಿಮ್ಮ ಜೀವಿತದಲ್ಲಿ ಆಗುತ್ತದೆ.
ಈ ದ್ರೋಹದ ಕುರಿತು ನಾವು ಮಾತನಾಡ್ತಿರುವಾಗ ಆ ಕ್ಷಮೆಯನ್ನು ಕೊಡುವುದು ಕಷ್ಟಕರ ಎಂದು ನಾನು ನಂಬುತ್ತೇನೆ, ಆದರೆ ಅದು ಅಸಾಧ್ಯವಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು, ಪ್ರಯತ್ನ ಒಂದು ಬಾರಿ ಆದರೂ ಪ್ರಯತ್ನ ಇರಲಿ ಅಂತ.
ಪ್ರಯತ್ನ ಮಾಡಲೇಬೇಕು.
ಯಾಕೆಂದರೆ ಈ ಪ್ರೀತಿ ಕ್ಷಮಾಪಣೆ ಅನ್ನೋದಿದೆಯಲ್ಲ, ಅದು ಯಾವುದೇ ರೀತಿಯಾದಂಥ ತಪ್ಪುಗಳಿದ್ರೂ ಅದನ್ನು ಮುಚ್ಚಿಬಿಡುವಂತಹ ಶಕ್ತಿಯನ್ನು ಹೊಂದಿರ್ತದೆ.
ನಮ್ಮ ವೀಕ್ಷಕರಿಂದ ನಮಗೆ ಪ್ರಶ್ನೆಗಳನ್ನು ಬಂದಿದೆ, ಅದನ್ನ ಒಂದೊಂದಾಗೆ ಹೋಗ್ತಾ ಹೋಗ್ತೇನೆ, ದಯವಿಟ್ಟು ಉತ್ತರವನ್ನು ಕೊಡಿ. ಇದೆಲ್ಲ ದ್ರೋಹದ ಕುರಿತಾಗಿದೆ, ಅದಕ್ಕಾಗಿ ಕೇಳ್ತಾ ಇದ್ದೇನೆ.
ಹ್ಞೂ ಹ್ಞೂ
ಲಯ ಇವರು ಬರೆದಿರ್ತಾರೆ, ನನ್ನ ಪೋಷಕರು ತಮ್ಮ ಎಲ್ಲ ಮಕ್ಕಳಿಗೂ ಸಮಭಾಗದ ಆಸ್ತಿಯನ್ನು ಕೊಡುವುದಾಗಿ ಹೇಳಿದರು, ಆದರೆ ಎಲ್ಲವನ್ನು ನಮ್ಮ ಅಣ್ಣನಿಗೆ ಬಿಟ್ಟು ಹೋಗಿದ್ದಾರೆ ಈಗ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಅವರ ಸಾವನ್ನು ನಾನು ಒಪ್ಪಿಕೊಳ್ಳಲು ಹಾಗೂ ಅದಕ್ಕೆ ನನ್ನ ದುಃಖವನ್ನು ತೋರಿಸಲು ನನಗೆ ಕಷ್ಟವಾಗುತ್ತಿದೆ.
ಹ್ಞೂ ಹ್ಞೂ
ನನಗೆ ದ್ರೋಹವನ್ನು ಅವರು ಬಗೆದಿದ್ದಾರೆ ಎಂದು ನಾನು ಭಾವಿಸುತ್ತೇನೆ. ಏನು ಮಾಡಬೇಕು?
ಹ್ಞೂ ನೋಡಿ, ಕೆಲವು ಸಂಚಿಕೆಗಳಲ್ಲಿ ನಾನು ಇದನ್ನು ಹೇಳಿದಿರಬಹುದು. ಒಂದು ಆಡು ಮಾತಿದೆಯಲ್ಲ, ಹುಟ್ಟಬೇಕಾದ್ರೆ ಸಹೋದರರು, ಬೆಳೀತಾ ಬೆಳೀತಾ ದಾಯಾದಿಗಳು. ಹೆಚ್ಚಿನ ಪರಿಸ್ಥಿತಿಗಳು ಯಾವಾಗ ಆಗುತ್ತೆ ಗೊತ್ತಾ? ಈ ಭಾಗದ ವಿಷಯ ಬಂದಾಗಲೇ ಈ ಒಂದು ಸಂದಿಗ್ಧ ಪರಿಸ್ಥಿತಿ ಉಂಟಾಗುವಂಥದ್ದು. ಏನು, ನಮ್ಮಪ್ಪ ಅಮ್ಮ ಅವ್ನಿಗೆ ಮಾತ್ರನೇ ಎಲ್ಲ ಬರೆದು ಕೊಟ್ಬಿಟ್ರು, ಚೆನ್ನಾಗಿರೋದು ಆಕೆಗೆ ಮಾತ್ರ ಕೊಟ್ಬಿಟ್ರು, ಜಾಸ್ತಿ ಅವ್ರು ಕೊಟ್ಬಿಟ್ರು, ನನಗೆ ಇಷ್ಟೇ ಕೊಟ್ಟಿದ್ದಾರೆ, ಅವ್ರಿಗೆ ಅಲ್ಲಿ ಅಷ್ಟು ಒಳ್ಳೆ ಜಾಗ ಕೊಟ್ಟಿದ್ದಾರೆ, ನನಗೆ ಇಲ್ಲಿ ಮಾತ್ರ ಕೊಟ್ಟಿದ್ದಾರೆ. ಈ ರೀತಿಯಾದಂಥ ಅನೇಕ ಪ್ರಶ್ನೆಗಳು ಬರ್ತದೆ. ಆವಾಗ ಸ್ವಂತ ತಂದೆ ತಾಯಿಯನ್ನು, ಇವಾಗ ತಂದೆ ತಾಯಿ ಇಬ್ಬರಿದ್ದರು, ಇವಾಗ ತಂದೆ ತೀರ ಹೋಗಿರ್ತಾರೆ, ತಾಯಿಯನ್ನು ನೋಡುವುದಕ್ಕೂ ಸಹ ಬರದೆ ಹೋಗ್ಬಿಡ್ತಾರೆ. ಅನೇಕ ಬಾರಿ ಆ ತಾಯಿಯ ಸಾವಿಗೂ ಸಹ ಬರದೆ ಹೋಗ್ತಾರೆ, ತಂದೆಯ ಸಾವಿಗೂ ಸಹ ಬರದೆ ಹೋಗ್ತಾರೆ. ಅಷ್ಟು ದ್ವೇಷ ಹೇಗೆ ಬೆಳೀಲಿಕ್ಕೆ ಸಾಧ್ಯ? ಹೌದು, ಇವಾಗ ನಿಮಗೆ ದ್ರೋಹ ಆಗಿದೆ ಎಂಬುದಾಗಿ ನೀವು ಅಂದ್ಕೊಳ್ತೀರಾ. ನಿಮಗೆ ಯಾವುದು ಪ್ರಾಮುಖ್ಯ? ತಂದೆ ತಾಯಿಯೊಳಗಿನ ಸಂಬಂಧವ ಅಥವಾ ಆಸ್ತಿನಾ? ಇವಾಗ ನೀವು ಎಲ್ಲ ರೀತಿಯಾದಂಥ ಆಸ್ತಿಯನ್ನು ಮಾಡಿಕೊಳ್ಳುವಂಥ ಸ್ಥಿತಿಗೆ ನಿಮ್ಮನ್ನ ಬೆಳೆಸಿರ್ತಾರೆ. ಸುಮ್ಮನೆ ಎಲ್ಲೋ ದಾರಿ ಮೊಗ್ಲಲ್ಲಿ ನಿಮ್ಮನ್ನ ಬಿಟ್ಬಿಟ್ಟಿರೋದಿಲ್ಲ. ಆದರೆ ಯಾವುದು ಮುಖ್ಯ? ಅನೇಕ ಬಾರಿ ಈ ಒಂದು ಹಣಕಾಸಿನ ಒಂದು ವ್ಯವಸ್ಥೆಯಲ್ಲಿ ಅಥವಾ ಈ ಒಂದು ಈ ಆಸ್ತಿ ಪಾಲು ಎಂಬುದಾಗಿ ಬರುವಾಗ ಬಿಗುಮಾನದ ಒಂದು ಪರಿಸ್ಥಿತಿ ಬರುವಂಥದ್ದನ್ನು ನಾವು ಕಾಣ್ತೇವೆ. ಅಷ್ಟು ಕಹಿಯಾಗಿ ನೀವು ಹೋಗಬೇಡಿ, ಅದು ದ್ರೋಹ ಅಲ್ಲ. ಇವಾಗ ನಿಮಗೆ ಅಣ್ಣನ ಕೊಡಬೇಕು ಅಂತ ಅಂದ್ಕೊಂಡಿದ್ದಾರೋ, ತಮ್ಮನ ಕೊಡಬೇಕು ಅಂತ ಇದ್ದಾರೋ, ಅದು ಯಾರ ಆಸ್ತಿ? ನಿಮ್ಮಪ್ಪ ಅಮ್ಮ ಮಾಡಿರುವಂಥ ಆಸ್ತಿ ಅವ್ರು ಯಾರಿಗೆ ಬೇಕಾದರೂ ಕೊಡಲಿ.
ಅದು ನಿಮ್ಮನ್ನ ಡಿಸ್ಟರ್ಬ್ ಮಾಡಬಾರ್ದು. ನೀವು ಹೇಗಿರಬೇಕು ಅದನ್ನು ಆಲೋಚನೆ ಮಾಡಿ. ಇವಾಗ ನಿಮ್ಮನ್ನು ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ, ನೀವು ಆಸ್ತಿ ಮಾಡ್ಕೊಳ್ಳಿ ಬೇಕಿದ್ರೆ ಅನ್ನುವಂಥ ಕಾರಣಕ್ಕೆ ದಯಮಾಡಿ ನಿಮ್ಮ ತಂದೆ ತಾಯಿಯಿಂದ ದೂರ ಉಳಿಯೋದಕ್ಕೆ ಹೋಗಬೇಡಿ. ಅಯ್ಯೋ ಸತ್ತವನು ಸತ್ತ ಬಿಡು, ನನಗೇನು ಕೊಡಲಿಲ್ಲ, ಏನೂ ಮಾಡಿಲ್ಲ, ಆ ಮಾತುಗಳು ನಿಮ್ಮಲ್ಲಿ ಬರಬಾರ್ದು. ಯಾಕೆಂದರೆ ಈ ದ್ರೋಹ ಎಂಬುದಾಗಿ ಹೇಳುವಾಗ ಈ ಆಸ್ತಿ ಪಾಲು ವಿಷಯ ಬಂದಾಗ ಅದೆಲ್ಲ ದ್ರೋಹ ಆಗೋದಿಲ್ಲ. ಅವ್ರ ಆಸ್ತಿ ಅವ್ರು ಯಾರು ಇಷ್ಟ ಬರುತ್ತೆ ಅವ್ರು ಕೊಟ್ಕೊಳ್ತಾರೆ. ಅದು ನಿಮ್ಮನ್ನು ಡಿಸ್ಟರ್ಬ್ ಮಾಡದೇ ಇರಲಿ. ಅದರ ಮೂಲಕ ನೀವು ಪಾಪಕ್ಕೆ ಒಳಗಾಗಬಾರ್ದು.
ಮುಂದಿನ ಪ್ರಶ್ನೆ, ನನ್ನ ಸಹೋದರರು ನನ್ನ ಮೇಲೆ ಕ್ರೂರವಾಗಿ ತಮ್ಮ ದಬ್ಬಾಳಿಕೆಯನ್ನು ತೋರಿಸುತ್ತಾರೆ, ಯಾಕೆಂದರೆ ಅವರ ಪ್ರಕಾರ ನನ್ನ ತಂದೆ ನನ್ನನ್ನು ತುಂಬ ಪ್ರೀತಿಸುತ್ತಾರೆಂದು. ಅದಕ್ಕಾಗಿ ನಾನು ಏನು ಮಾಡಬೇಕು? ನನ್ನ ಸಹೋದರರೊಂದಿಗೆ ನನ್ನ ಸಂಬಂಧವನ್ನು ಹೇಗೆ ನಾನು ಬದಲಾಯಿಸಿಕೊಳ್ಳಬಹುದು?
ಸಾಮಾನ್ಯವಾಗಿ ಈ ಸಿಬ್ಲಿಂಗ್ಸ್ ಅಂತಾರಲ್ಲ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿ, ಇವರ ಮಧ್ಯದಲ್ಲಿ ಈ ಜೆಲ್ಲಸಿ ಅನ್ನುವಂಥದ್ದು, ಈ ಹೊಟ್ಟೆ ಕಿಚ್ಚು ಅನ್ನುವಂಥದ್ದು ಬಹಳ ಸಹಜ, ಬಹಳ ಸಹಜ. ಈ ದಿನಕ್ಕೂ ನಾವು ಈಗ ಈ ಸಂಚಿಕೆಯಲ್ಲಿ ಮಾತನಾಡಬೇಕಾದರೂ ಸಹ ಅನೇಕರು ಸ್ವಂತ ಅಣ್ಣ, ಸ್ವಂತ ತಂಗಿ, ಸ್ವಂತ ಅಕ್ಕ, ಸ್ವಂತ ತಮ್ಮನ ಮೇಲೆ ಇಷ್ಟಪಡದೇ ಇರುವಂಥದ್ದು, ಆ ಕಸಿ ಇರುವಂಥದ್ದನ್ನು, ಆ ಒಂದು ಏನೋ ದ್ವೇಷ ಇರುವಂಥದ್ದನ್ನು ನಾವು ಕಾಣ್ತೇವೆ. ಆ ಹೊಟ್ಟೆ ಕಿಚ್ಚನ್ನು ಬೆಳೆಸ್ಕೊಳ್ಳುವಂಥದ್ದನ್ನು ನಾವು ಕಾಣ್ತೇವೆ. ಇದೇನು ಹೊಸತಲ್ಲ ನೋಡಿ. ಸತ್ಯವೇದದಲ್ಲೂ ಸಹ ಆ ರೀತಿಯಾದಂಥ ಒಬ್ಬ ವ್ಯಕ್ತಿಯನ್ನು ನೋಡ್ತೇವೆ, ಯೋಸೇಫ. ಯೋಸೇಫ ತನ್ನ ತಂದೆಗೆ ಆತನ ವೃದ್ಧಾಪ್ಯ ವಯಸ್ಸಿನಲ್ಲಿ ಹುಟ್ಟಿದ ಮಗನಾಗಿರ್ತಾನೆ. ಆ ಮಗನು ಬೆಳೆಯುವಾಗ ಯಾಕೋಬನಿಗೆ ಬಹಳ ವಯಸ್ಸಾಗಿರ್ತದೆ. ಅದಕ್ಕಿಂತ ಮುಂಚೆ ಹುಟ್ಟಿದ ಮಕ್ಕಳು ತನ್ನ ತಂದೆ ಅವನನ್ನು ಜಾಸ್ತಿ ಪ್ರೀತಿ ಮಾಡ್ತಾ ಇದ್ದಾರಲ್ಲ, ನನ್ನ ಯಾಕೆ ಪ್ರೀತಿ ಮಾಡೋದಿಲ್ಲ, ನನ್ನ ಯಾಕೆ ಜಾಸ್ತಿ ನೋಡೋದಿಲ್ಲ, ನನ್ನ ಯಾಕೆ ಅವರು ಪರಿಗಣಿಸೋದಿಲ್ಲ ಅನ್ನುವಂಥ ಸಲುವಾಗಿ ಯೋಸೇಫನನ್ನು ದೂರ ಇಡ್ತಾರೆ, ದ್ವೇಷ ಮಾಡ್ತಾರೆ. ಆತನನ್ನು ಯಾವುದೋ ಒಂದು ಬಾವಿಯೊಳಗೆ ತಳ್ಳಿ ಅಲ್ಲಿ ಬರ್ತಿರುವಂತಹ ಮಾರಾಟಗಾರರಿಗೆ ಅವ್ರನ್ನ ಮಾರಿ ಬಿಡ್ತಾರೆ ಒಬ್ಬ ಸೇವಕನನ್ನಾಗಿ. ಸೊ ಅಲ್ಲಿಗೆ ಈ ಹೊಟ್ಟೆ ಕಿಚ್ಚು ಅನ್ನುವಂಥದ್ದು ಹೊಸತಾಗಿರುವಂತಹ ಒಂದು ವಿಷಯವಲ್ಲ. ಈ ಹೊಟ್ಟೆ ಕಿಚ್ಚು ಅನ್ನುವಂಥದ್ದು ಮಕ್ಕಳಲ್ಲಿ ಅಣ್ಣ ತಮ್ಮ, ಅಕ್ಕ ತಂಗಿ, ಅಕ್ಕ ತಮ್ಮ ಇವರಲ್ಲಿ ಕಂಡು ಬರುವಂಥ ಒಂದು ಸಹಜ ಗುಣವಾಗಿದೆ.
ಮುಂದಿನ ಪ್ರಶ್ನೆ ಸಲೀನಾ ಬರೆದಿರ್ತಾರೆ. ನಾನು ಹಲವಾರು ವರ್ಷಗಳ ಹಿಂದೆ ನನಗೆ ಬೇಕಾದವರಿಗೆ ನಾನು ಮೋಸ ಮಾಡಿದ್ದೇನೆ ಎಂದು ನಾನು ಒಪ್ಪಿಕೊಳ್ಳುತ್ತೇನೆ. ಈಗ ಅವರನ್ನು ಕಂಡರೆ ನಾನು ಅವರಿಂದ ದೂರ ಉಳಿಯಬೇಕೆಂದು ನಾನು ಬಯಸುತ್ತೇನೆ. ನನಗೆ ತಪ್ಪಿತಸ್ಥ ಮನೋಭಾವ ಹೋಗುತ್ತಿಲ್ಲ. ನಾನು ಏನು ಮಾಡಬೇಕು?
ನೋಡಿ, ಈಗ ನಿಮ್ಮಿಂದ ತಪ್ಪಾಗಿದೆ ಅಂತ ಗೊತ್ತು. ಸೊ ನೀವು ಇನ್ನೊಬ್ಬರಿಗೆ ದ್ರೋಹ ಮಾಡಿದಿರ ಅಂತ ಗೊತ್ತಾಗಿದೆ. You are in a very good condition, ಅಂದರೆ ಸರಿಯಾದ ಒಂದು ಸ್ಥಿತಿಯಲ್ಲಿದ್ದೀರಾ. ಈಗ ನೀವೇನು ಮಾಡಬೇಕಾಗಿರೋದು ಅಂದರೆ, ಅಲ್ಲಿ ನೀವು ಹೇಗೆ ನಷ್ಟವನ್ನು ಭರಿಸಬಹುದು? ಅಲ್ಲಿ ಖಂಡಿತವಾಗಿ ನಷ್ಟ ಆಗಿರುತ್ತೆ. ನೋಡಿ, ಇವಾಗ ಆ ಪುನಃ ನಂಬಿಕೆಯನ್ನು ಗಳಿಸ್ಕೊಳ್ತಿರೋ ಇಲ್ವೋ ಅದು ಅವ್ರಿಗೆ ಬಿಟ್ಟಿರುವಂಥ ಒಂದು ಸಂಗತಿ. ಆದರೆ ನಿಮ್ಮ ಕಡೆಯಿಂದ ತಪ್ಪಾಗಿದೆ ಅನ್ನುವಾಗ ನೀವು ಹೇಗಾದರೂ ಮಾಡಿ ಅದನ್ನು ಸರಿ ಮಾಡಲಿಕ್ಕೆ ಸಾಧ್ಯವಾ? ಅದನ್ನು ನೀವು ಪ್ರಯತ್ನಿಸಲೇಬೇಕು. ಎಷ್ಟು ಪ್ರಯತ್ನ ಆಗುತ್ತೆ ಆ ಪ್ರಯತ್ನವನ್ನು ಮಾಡಿ ನೀವು ಮುಂದುವರಿಯಬೇಕಾಗಿದೆ. ಇಲ್ಲಿ ನಿಮಗೆ ಅಗೌರವ ಕಾಣಿಸಬಹುದು, ಅವ್ರು ನಿಮ್ಮನ್ನ ಅಪಹಾಸ್ಯ ಮಾಡಬಹುದು, ನಿಮ್ಮನ್ನ ದೂರ ತಳ್ಬೋದು, ನಿಮಗೆ ನೋವಾಗೋ ರೀತಿಯಲ್ಲಿ ಮಾತಾಡ್ಬೋದು. ಆದರೆ ನೀವು ಆ ದ್ರೋಹದಿಂದ ಹೊರಗೆ ಬರಬೇಕೆಂಬುದಾಗಿ ನಿಜವಾಗಿಯೂ ದೃಢವಾಗಿಯೂ ನಿರ್ಧಾರ ಮಾಡಿದ್ದೀರ. ಅದನ್ನು ನೀವು ಆಲೋಚನೆ ಮಾಡಿ ದಯಮಾಡಿ ಮುಂದುವರಿಬೇಕೆಂಬುದಾಗಿ ಕೇಳ್ಕೊಳ್ತೇನೆ. ಇವಾಗ ನೀವು ಸರಿ ಅಲ್ಲಿ ಆ ಸಂಬಂಧ ಸರಿಯಾಗುವುದಕ್ಕೆ ಏನೇನೆಲ್ಲ ಮಾಡಬೇಕು ಮಾಡಿದ ನಂತರವೂ ಆ ಮನುಷ್ಯ ನಿಮ್ಮನ್ನು ಒಳಗೆ ಬಿಡ್ತಾಳೆ ಎಂಬುದಾಗಿ ಹೇಳುವಾಗ ಅದು ನಿಮ್ಮ ಸಮಸ್ಯೆ ಅಲ್ಲ. ನಿಮ್ಮಿಂದ ಆಗಿರುವಂಥ ಕಾರಣಕ್ಕೆ ಆ ಪರಿಣಾಮವನ್ನು ನೀವು ಅನುಭವಿಸಲೇಬೇಕಾಗಿದೆ. ಆದರೆ ನೀವು ನಿಜವಾದ ಹೃದಯದಿಂದ ಪಶ್ಚಾತ್ತಾಪ ಪಟ್ಟು ಹೊರಗೆ ಬರಲಿಕ್ಕೆ ಪ್ರಯತ್ನಿಸಿದ್ದೀರಾ. ಹಾಗಾಗಿ ನೀವು ಒಳ್ಳೆಯ ರೀತಿಯಲ್ಲಿ ನಿಮ್ಮ ಜೀವಿತದಲ್ಲಿ ಮುಂದುವರಿಯಬಹುದು ಎಂಬುದಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮುಂದಿನ ಪ್ರಶ್ನೆ ಪ್ರಕೃತಿಯವರು ಬರೆದಿರ್ತಾರೆ. ನನ್ನ ಸಮಸ್ಯೆಯು ನಿಮಗೆ ಚಿಕ್ಕದು ಎಂದು ಅನಿಸಬಹುದು. ಹಲವಾರು ಜನರು ನನ್ನ ಬಗ್ಗೆ ಇಲ್ಲದ ಸಲ್ಲದ ಮಾತುಗಳನ್ನು ಆಡುತ್ತಿದ್ದಾರೆ. ಇವರನ್ನು ಕಂಡರೆ ಇವರು ನನಗೆ ದ್ರೋಹವನ್ನು ಬಗೆದಿದ್ದಾರೆ ಎಂದು ನನಗೆ ತೋಚುತ್ತದೆ. ನಾನು ಏನು ಮಾಡದೇ ಇದ್ದರೂ ನನ್ನ ಬಗ್ಗೆ ಇವರು ಮಾತನಾಡುತ್ತಾ ಬರುತ್ತಿದ್ದಾರೆ. ಇದನ್ನು ನಿಲ್ಲಿಸುವುದಕ್ಕೆ ನಾನು ಏನು ಮಾಡಬೇಕು?
ನೋಡಿ, ಜನ ನಿಮ್ಮ ಬಗ್ಗೆ ಮಾತನಾಡುವಂಥದ್ದು ಸಹಜ. ಸಾಮಾನ್ಯವಾಗಿ ಎಲ್ಲೇ ಆಗಲಿ ಗಾಸಿಪ್ ಅನ್ನುವಂಥದ್ದು ಈ ದಿನಗಳಲ್ಲಂತೂ ಬಹಳ ಹೆಚ್ಚಾಗಿದೆ. ಒಬ್ಬರ ಕುರಿತು ಇನ್ನೊಬ್ಬರ ಬಳಿಯಲ್ಲಿ ಮಾತನಾಡುವಂಥದ್ದು, ಅವ್ರು ಇರಬೇಕಾದ್ರೆ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ, ಅವರು ಹೋದಾಕ್ಷಣ ಬೇಡದೇ ಇರುವಂಥ ಮಾತುಗಳನ್ನು ಆಡುವಂಥದ್ದನ್ನು ನಾವು ಕಾಣ್ತೇವೆ. ಇಲ್ಲಿ ನೀವು ಗಾಸಿಪ್ಪನ್ನು ನಿಲ್ಲಿಸೋದಕ್ಕೆ ಸಾಧ್ಯ ಇಲ್ಲ. ಇವತ್ತಿಲ್ಲ ನಾಳೆ ಇವರಿಲ್ಲ ಇನ್ನೊಬ್ಬರು ನಿಮ್ಮ ಬಗ್ಗೆ ಮಾತಾಡೇ ಮಾತಾಡ್ತಾರೆ. ಆದರೆ ಅಲ್ಲಿ ನೀವು ಪ್ರತಿಕ್ರಿಯಿಸುವಂಥ ರೀತಿ ಬೇರೆದಾಗಿರಬಹುದು. ಇವಾಗ ನಿಮ್ಮಿಂದ ನಿಮಗೆ ಅವರಿಂದ ಆ ಪ್ರಾಬ್ಲಮ್ ಆಗಿದೆಯಲ್ಲ, ಅವರ ಹತ್ರ ಸಮಾಧಾನವಾಗಿ ನೀವು ಮಾತನಾಡಿ. ನೀವು ಹೇಳಬೇಕಾಗಿರುವಂಥದ್ದು, ನೋಡಿ ನನಗೆ ಇದರಿಂದ ನಿಮಗೆ ಪ್ರಾಬ್ಲಮ್ ಆಗ್ತದೆ, ಇದು ನಿಜ ಅಲ್ಲ, ಇದು ಸರಿಯಲ್ಲ, ಹೇಗಾದರೂ ಮಾಡಿ ಇದನ್ನ ನಿಲ್ಲಿಸು, ಇದನ್ನ ಮುಂದುವರಿಸಬೇಡ ಅನ್ನುವಂಥದ್ದನ್ನು ನೀವು ಅವರಿಗೆ ತಿಳಿಸಬಹುದು, ಅವರಿಗೆ ಹೇಳಿ. ದಯಮಾಡಿ ನೀವು ಗಾಸಿಪ್ ಮಾಡಲಿಕ್ಕೆ ಹೋಗಬೇಡಿ, ಇನ್ನೊಬ್ಬರ ಕುರಿತು ಹಗುರವಾಗಿ ಮಾತಾಡಲಿಕ್ಕೆ ಹೋಗಬೇಡಿ. ಹೀಗೆ ಒಬ್ಬ ಟೀಚರ್ ತನ್ನ ಮಕ್ಕಳಿಗೆ ಹೇಳ್ಕೊಡ್ಬೇಕಾದ್ರೆ ಈ ಗಾಸಿಪ್ನ ಕುರಿತು ಅವರು ಕೆಲವು ಪ್ರಶ್ನೆಗಳನ್ನು ಕೇಳ್ತಾರೆ. ಮೊದಲನೇದಾಗಿ, ಅದು ನಿಜಾನಾ? ನಿಜ ಆಗಿಲ್ಲ ಅಂದರೆ ಮಾತಾಡೋಕ್ಕೆ ಹೋಗಬೇಡಿ. ಅದು ಕೈಂಡ್ ಆಗಿದೆಯಾ ಅಂದರೆ ಒಂದು ದಯೆ ತೋರಿಸುವಂಥ ರೀತಿಯಲ್ಲಿ, ಅಥವಾ ಅದು ಕ್ರೂರವಾಗಿದೆಯಾ? ಕ್ರೂರವಾಗಿದ್ದರೆ ಮಾತಾಡೋಕ್ಕೆ ಹೋಗಬೇಡಿ. ಮೂರನೇದಾಗಿ, ಅದು ದೇವರಿಗೆ ಮಹಿಮೆ ತರುವಂಥ ಮಾತಾಗಿದೆಯಾ ಆ ವ್ಯಕ್ತಿಯ ಕುರಿತು? ಇಲ್ಲದೆ ಹೋದರೆ ಮಾತಾಡಬೇಡಿ. ಒಟ್ಟು ಮೂರು ಪ್ರಶ್ನೆಗಳು ನೆನ್ಪಿಟ್ಕೊಳ್ಳಿ. Is it true? ನಿಜವಾಗಿದೆಯಾ ನೀನು ಹೇಳ್ತಾರ ವಿಷಯ? ಸುಳ್ಳಾದರೆ ಮಾತಾಡೋಕ್ಕೆ ಹೋಗಬೇಡಿ. ಅದು ಕ್ರೂರವಾಗಿದೆಯಾ? Is it not kind?
ಹಾಗಾದರೆ ಮಾತಾಡೋಕ್ಕೆ ಹೋಗಬೇಡಿ. Is it bringing glory to God? ಇಲ್ಲವಾದರೆ ಮಾತಾಡಲಿಕ್ಕೆ ಹೋಗಬೇಡಿ. ನೋಡಿ, ನಿಮಗೆ ಏನು ನಷ್ಟ ಆಗಿದೆ ಅವ್ರಿಗೆ ತಿಳಿಸಿ, ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಅವ್ರಿಗೆ ಹೇಳಿ. ಅಂದ ಮಾತ್ರಕ್ಕೆ ಅವ್ರ ಗಾಸಿಪ್ನ ನಿಲ್ಲಿಸ್ತಾರೆ ಅಂತ ಮಾತ್ರ ನಂಬಲಿಕ್ಕೆ ಹೋಗಬೇಡಿ. ಇವತ್ತಿಲ್ಲ ಅಂದರೆ ನಾಳೆ, ಇವರಿಲ್ಲ ಅಂದರೆ ಇನ್ನೊಬ್ಬರು ನಿಮ್ಮ ಬಗ್ಗೆ ಮಾತಾಡ್ತಾರೆ. ಆದರೆ ನೀವು ಏನು ಸರಿಯಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅದನ್ನು ಮಾಡುವಂಥದ್ದನ್ನು ನಿಲ್ಲಿಸಲಿಕ್ಕೆ ಹೋಗಬೇಡಿ.
ಮುಂದಿನ ಪ್ರಶ್ನೆ ಆಶೀರ್ವಾದ್ ಅವ್ರು ಬರೆದಿರ್ತಾರೆ, ನನ್ನ ಜೀವನದಲ್ಲಿ ನಾನು ಹಲವರಿಂದ ದ್ರೋಹವನ್ನು ಅನುಭವಿಸಿದ್ದೇನೆ. ಈಗ ನನಗೆ ಯಾರನ್ನೂ ನಂಬಲು ಅಸಾಧ್ಯ. ಆದ್ದರಿಂದ ನಾನು ಪ್ರತಿಯೊಬ್ಬರನ್ನು ಸಂಶಯದಿಂದ ಕಾಣುವವನಾಗಿ ಬಿಟ್ಟಿದ್ದೇನೆ.
ಇದು ಸಹಜ. ಯಾಕೆಂದರೆ ನಾವು ಅನೇಕ ಬಾರಿ ಆ ನೋವನ್ನು ತಿಂದಾಗ, ಪೆಟ್ಟನ್ನು ತಿಂದಾಗ ಯಾರ ಮೇಲೂ ನಂಬಿಕೆ ಬರೋದಿಲ್ಲ. ಅಂದ ಮಾತ್ರಕ್ಕೆ ಎಲ್ಲರೂ ಅದೇ ರೀತಿಯಲ್ಲಿ ನಡ್ಕೊಳ್ತಾರಾ, ನಡ್ಕೊಂಡೇ ನಡ್ಕೊಳ್ತಾರಾ, ಅಯ್ಯೋ ಹಾಗೇ ಮಾಡ್ತಾರೆ ಅನ್ನುವಂತಹ ಮನಸ್ಥಿತಿಯಲ್ಲಿರುವಂಥದ್ದೂ ಸಹ ಬಹಳ ಅಪಾಯಕರವಾಗಿರುವಂಥದ್ದಾಗಿರ್ತದೆ. ಯಾಕೆಂದರೆ ನೀವು ಒಂಟಿಗರಾಗಿ ಉಳಿದೋಗ್ತೀರ, ಆಮೇಲೆ ಯಾರನ್ನೂ ನಂಬೋದಕ್ಕೆ ಹೋಗೋದಿಲ್ಲ, ಯಾರ ಜೊತೆಯಲ್ಲೂ ನಿಕಟವಾದಂಥ ಸಂಬಂಧವನ್ನು ಬೆಳೆಸಲಿಕ್ಕೆ ಸಾಧ್ಯವಿಲ್ಲ. ನಿಮಗೆ ಆ ಸಂಬಂಧಗಳು ಬೇಕು, ಆದರೆ ನೀವು ಕೆಲವೊಂದು ಲೈನ್ಗಳನ್ನು, ಚೌಕಟ್ಟನ್ನು ಹಾಕುವಂಥದ್ದು ಬಹಳ ಮುಖ್ಯವಾಗ್ತದೆ. ನೋಡಿ, ಈ ಒಂದು ಬೇರೆಯವ್ರ ಬಗ್ಗೆ ಕುರಿತು ಮಾತನಾಡುವಂಥದ್ದು, ದ್ರೋಹದ ಕುರಿತು ಮಾತನಾಡುವಂಥದ್ದನ್ನು ನಾವು ಸತ್ಯವೇದದಲ್ಲಿ ಅನೇಕ ಉದಾಹರಣೆಗಳನ್ನು ನಾವು ಕಾಣ್ತೇವೆ. ಆದರೆ ಇಲ್ಲಿ ನೀವು ಕೆಲವೊಂದು ಚೌಕಟ್ಟುಗಳನ್ನು ಹಾಕಿ ಆ ಚೌಕಟ್ಟಿನ ಹೊರಗೆ ಹೋಗಬೇಡಿ. ಆ ಚೌಕಟ್ಟಿನಲ್ಲಿ ಇದ್ದು ಯಾವಾಗಲೂ ನೀವು ಇತರರ ಜೊತೆಗೆ ವರ್ತಿಸುವಂಥದ್ದು ಬಹಳ ಮುಖ್ಯವಾಗಿರ್ತದೆ. ಎಲ್ಲರೂ, ಅನೇಕರು ನಿಮಗೆ ದ್ರೋಹ ಮಾಡಿದ್ದಾರಾ? ಎಲ್ಲರೂ ಹಾಗೆ ಇರೋದಿಲ್ಲ. ಒಳ್ಳೆ ವ್ಯಕ್ತಿಗಳು ಸಹ ಅನೇಕರು ಇದ್ದಾರೆ. ಅವರನ್ನ ಗುರುತಿಸುವಂಥದ್ದು ಬಹಳ ಮುಖ್ಯವಾಗಿರ್ತದೆ. ಇದಕ್ಕೆ ನಿಮಗೆ ವಿಶೇಷವಾದಂಥ ಜ್ಞಾನ ಬೇಕು. ಆ ಜ್ಞಾನವನ್ನು ದೇವರ ಬಳಿಯಲ್ಲಿ ನಾವು ಕೇಳಬೇಕಾಗಿದೆ. ಯಾಕೆಂದರೆ ಇವಾಗ ನಾವು ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕು ಈ ರೀತಿಯಾದಂಥ ದಿನಗಳಲ್ಲಿ ಬದುಕ್ತಾ ಇದ್ದೇವೆ. ಲೈಕ್ಸ್ಗಳು, ಪೋಸ್ಟ್ಗಳು, ಶೇರು, ಫ್ರೆಂಡ್ಸು ಇವರೆಲ್ಲ ಜಾಸ್ತಿ ಇರ್ತಾರೆ. ಆದರೆ ಹತ್ತಿರ ನಂಬಿಕೆ ಉಳ್ಳಂಥವ್ರು ಇರುವಂಥದ್ದು ಬಹಳ ಕಡಿಮೆ. ಅಂಥವ್ರನ್ನ ಆಯ್ಕೆ ಮಾಡೋದಕ್ಕೆ ನಿಮಗೆ ನಿಜವಾಗಿಯೂ ದೇವರ ಜ್ಞಾನ ಬೇಕಾಗಿದೆ.
ನೀವು ದೇವ್ರಂತ ಹೇಳ್ತಾ ಇರುವಾಗ ನನಗಿದೊಂದು ಪ್ರಶ್ನೆ ಬಂತು. ಈ ದ್ರೋಹದಿಂದ ಉಂಟಾಗುವ ನೋವಿಗೆ ದೇವರು ಪರಿಹಾರ ಕೊಡಬಲ್ಲನ? ದೇವ್ರೇನು ಮಾಡಬಹುದು ನಮಗೆ?
ಖಂಡಿತವಾಗಿ. ನೋಡಿ, ನಾನು ಅನೇಕ ಬಾರಿ ವಿಷಯಗಳನ್ನು ಮಾತನಾಡುವಾಗ ಸತ್ಯವೇದದ ಉದಾಹರಣೆಯನ್ನು ಕೊಡ್ತಾ ಇದ್ದೇನೆ. ಆ ಸಮಯದಲ್ಲಿ ನನಗೆ ವಾಕ್ಯಗಳ ಜ್ಞಾಪಕ ಬರುವಂಥದ್ದು ಏನಂದರೆ, ಧೈರ್ಯದಿಂದಿರು, ದಿಗ್ಭ್ರಮೆಗೊಳ್ಳದಿರು, ಭಯಪಡಬೇಡ, ನಾನೇ ನಿನ್ನೊಂದಿಗಿದ್ದೇನೆ, ನಾನೇ ನಿನ್ನನ್ನು ಕಾಪಾಡುತ್ತೇನೆ, ನಾನೇ ನಿನ್ನ ಸೃಷ್ಟಿಸಿದ್ದೇನೆ, ಉಂಟು ಮಾಡಿದೆನು, ನಾನೇ ನಿನ್ನ ಸಾಕುವೆನು, ನಾನು ನಿನ್ನ ಸಲಹುವೆನು, ರೆಕ್ಕೆ ಅಡಿದಾವರಿಯಲ್ಲಿ ನಿನ್ನ ಬಚ್ಚಿಟ್ಟು ಕಾಯ್ತಾ ಇದ್ದೇನೆ.
ಹೌದು.
ನೋಡಿ, ಈ ವಾಕ್ಯಗಳು ನಮಗೆ ಧೈರ್ಯವನ್ನು ಕೊಡುವಂಥದ್ದಾಗಿರ್ತದೆ. ಅದೇ ರೀತಿಯಲ್ಲಿ ದೇವರು ನಮ್ಮನ್ನು ಕಾಯುವಾತನಾಗಿರ್ತಾನೆ.
ಇಂಥ ದೇವರನ್ನು ನಾವು ಹೇಗೆ ನಮ್ಮ ಜೀವಿತದಲ್ಲಿ ನಾವು ಅಂಗೀಕಾರ ಮಾಡಬಹುದು, ಆತನೊಂದಿಗೆ ಹೇಗೆ ಒಂದು ಸಂಬಂಧವನ್ನು ನಾವು ಬೆಳೆಸಬಹುದು ಎಂದು ನಮಗೆ ತಿಳಿಸ್ತೀರಾ?
ಏನಂದರೆ, ದೇವರು ನಮ್ಮ ಜೊತೆಗೆ ಯಾವಾಗಲೂ ಇರ್ತಾನೆ, ಆಯಿತಾ? ನಾವು ದೇವರನ್ನು ಗುರುತಿಸುವಲ್ಲಿ ಅನೇಕ ಬಾರಿ ವಿಫಲರಾಗ್ತೇವೆ. ನೋಡಿ, ದೇವರು ಯಾವಾಗಲೂ ನಮ್ಮ ಜೊತೆಯಲ್ಲೇ ಇರುವುದಕ್ಕೆ ಇಷ್ಟಪಡ್ತಾನೆ. ನಾವು ದೇವರು ಯಾರು, ದೇವರೆಲ್ಲಿ, ದೇವರು ಏನು, ದೇವರು ಯಾಕೆ ಅಂತ ನಾವು ದೇವರಿಂದ ದೂರ ಹೋಗ್ತೇವೆ. ಕೆಲವೊಂದು ವಿಷಯಗಳನ್ನು ನೀವು ಇಲ್ಲಿ ಪರಿಗಣಿಸಬೇಕಾಗಿದೆ. ಮೊದಲನೇದಾಗಿ, ದೇವರು ಯಾವುದೇ ಸನ್ನಿವೇಶದಲ್ಲೂ ನಿಮ್ಮನ್ನು ಪ್ರೀತಿ ಮಾಡುವ ಆತನಾಗಿರುತ್ತಾನೆ ಅನ್ನುವಂಥದ್ದನ್ನು ನೀವು ಮನದಟ್ಟು ಮಾಡಿಕೊಳ್ಳಿ. ಎರಡನೇದಾಗಿ, ನಿಮ್ಮಲ್ಲಿ ಯಾವುದಾದ್ರೂ ತಪ್ಪುಗಳಿದ್ದಾರೆ, ಇವಾಗ ನೋಡಿ ದ್ರೋಹ, ಅದರ ಕುರಿತು ನಾವು ಮಾತನಾಡ್ತಾ ಇದ್ದೀವಲ್ಲ, ಆ ದ್ರೋಹದ ಕುರಿತು ಯಾವುದಾದ್ರೂ ನಿಮಗೆ ಭಾವನೆಗಳಿದ್ದರೆ ಆ ದ್ರೋಹ ಮಾಡುವುದರಿಂದ ಹೊರಬಂದು ನೀವು ಸರಿಯಾದ ರೀತಿಯಲ್ಲಿ ಮುಂದುವರಿಬೇಕಾಗಿದೆ. ತಪ್ಪುಗಳನ್ನು ಸಂಪೂರ್ಣವಾಗಿ ಒಪ್ಪಿಕೊಂಡು ಪಶ್ಚಾತ್ತಾಪಪಟ್ಟು ಅದರಿಂದ ದಯಮಾಡಿ ಹೊರಗೆ ಬನ್ನಿ. ಮೂರನೇದಾಗಿ, ಯೇಸು ಸ್ವಾಮಿ ನಿಮಗೋಸ್ಕರ ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ ಅನ್ನುವಂಥದ್ದು ನಿಮಗೆ ಯಾವಾಗಲೂ ನೆನಪಿರಲಿ. ಆತನು ನಮಗೋಸ್ಕರವೇ ಆ ಪ್ರಾಣವನ್ನು ಅರ್ಪಿಸಿದ್ರಲ್ಲಿ ನಮ್ಮ ಮೇಲಿರುವಂಥ ಪ್ರೀತಿಯನ್ನು ಆತನು ಸಿದ್ಧಾಂತ ಪಡಿಸಿದ್ದಾನೆ ಅನ್ನುವಂಥದ್ದು ನಿಮಗೆ ಯಾವಾಗಲೂ ನೆನಪಿರಲಿ. ಅದೇ ರೀತಿಯಲ್ಲಿ ಪುನಃ ಆ ತಪ್ಪುಗಳನ್ನು ಮಾಡುವುದಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ತಡೆಗಟ್ಟಿ. ನೀವು ತಪ್ಪು ಮಾಡಿದ ಪಕ್ಷದಲ್ಲಿ ಪುನಃ ಹೋಗಿ ದೇವರ ಬಳಿಯಲ್ಲಿ ಕ್ಷಮಾಪಣೆಯನ್ನು ಕೇಳಿ ಮತ್ತೊಮ್ಮೆ ಆತನ ಸಮ್ಮುಖದಲ್ಲಿ ಸೇರಿ ಯೇಸು ಸ್ವಾಮಿಯನ್ನು ನಿಮ್ಮ ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿ. ಯಾಕೆಂದರೆ ಆತನ ಹೆಸರನ್ನು ಹೇಳಿಕೊಳ್ಳುವವರಿಗೆ ರಕ್ಷಣೆಯಾಗುವುದು ಎಂಬುದಾಗಿ ನಾವು ರೋಮಪುರ ಪತ್ರಿಕೆ 10:13 ಓದ್ತೇವೆ. ಹಾಗಾಗಿ ನೀವು ದೇವರನ್ನು ನಂಬಿ ಆತನನ್ನು ಸ್ವಂತ ರಕ್ಷಕನಾಗಿ ಅಂಗೀಕಾರ ಮಾಡಿ.
Thank you Enosh ಅವರೇ, ನಿಮ್ಮ ಎಲ್ಲ ಉತ್ತರಗಳಿಗಾಗಿ. ಕೊನೆಯದಾಗಿ ನಮಗೋಸ್ಕರ ಪ್ರಾರ್ಥನೆಯನ್ನು ಮಾಡಿ ಈ ಸಂಚಿಕೆಯನ್ನು ಮುಗಿಸೋಣ.
ಪ್ರಾರ್ಥನೆ ಮಾಡೋಣ. ದೇವರೇ, ನಮ್ಮ ಜೀವಿತದಲ್ಲಿ ವಿವಿಧ ರೀತಿಯಲ್ಲಿ ಕಾರ್ಯಗಳನ್ನು ಮಾಡಿದ್ದಿ, ನಿನಗೆ ಸ್ತೋತ್ರ. ಅನೇಕರು ನಮಗೆ ದ್ರೋಹಗಳನ್ನು ಮಾಡಿದಾಗ್ಯೂ, ನಾವು ಇತರರಿಗೆ ದ್ರೋಹವನ್ನು ಮಾಡಿದಾಗ್ಯೂ ನೀನು ನಮ್ಮನ್ನು ಕ್ಷಮಿಸಿದ್ಯಾ. ಅದೇ ರೀತಿಯಲ್ಲಿ ಸ್ವಾಮಿ, ನಾವು ಯಾರಿಗಾದರೂ ಮೋಸ ಮಾಡಿದರೆ ನಾವು ಕ್ಷಮಾಪಣೆಯನ್ನು ಕೇಳುವ ಹಾಗೆ, ನಷ್ಟವನ್ನು ಭರಿಸುವ ಹಾಗೆ, ಅಲ್ಲಾಗಿರುವಂತಹ ಎಲ್ಲ ಅನಾನುಕೂಲತೆಗಳನ್ನು ನಾವು ಬದಲಾಯಿಸುವ ಹಾಗೆ ನಮಗೆ ಸಹಾಯ ಮಾಡು. ಯಾರಾದರೂ ನಮಗೆ ದ್ರೋಹ ಮಾಡಿದ್ದಾರೆ, ಅದರಿಂದ ಹೊರಗೆ ಬರುವುದಕ್ಕೆ ನಿನ್ನ ಬಲವನ್ನು, ಶಕ್ತಿಯನ್ನು, ಜೊತೆಗಾರಿಕೆಯನ್ನು ನಮಗೆ ಒದಗಿಸಿಕೊಡು ಸ್ವಾಮಿ. ದೇವರೇ, ನಮ್ಮ ಜೀವಿತದಲ್ಲಿ ವಿಶೇಷವಾದ ಕಾರ್ಯಗಳನ್ನು ಮಾಡ್ತಿರೋದಕ್ಕಾಗಿ ನಿನಗೆ ಅನಂತರಂತ ಸ್ತೋತ್ರ. ನಿನ್ನ ವಾಕ್ಯದ ನೆರಳಿನಲ್ಲಿ ಬದುಕುವ ಹಾಗೆ ಸಹಾಯ ಮಾಡು. ನಿನ್ನನ್ನು ಸ್ವಂತ ರಕ್ಷಕನಾಗಿ ಅಂಗೀಕಾರ ಮಾಡುವ ಹಾಗೆ ಸಹಾಯ ಮಾಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಬೇಡಿ ಹೊಂದ್ಕೊಳ್ತೇವೆ, ಆಮೇನ್.
ಆಮೇನ್. ಧನ್ಯವಾದಗಳು ಎನೋಶ್ ಅವರೇ.
ನಿಮಗೂ ಸಹ ನನ್ನ ಪ್ರೀತಿಯ ವಂದನೆಗಳು. ಈ ಕಾರ್ಯಕ್ರಮವನ್ನು ವೀಕ್ಷಿಸ್ತಿರುವಂಥ ನನ್ನ ಪ್ರೀತಿಯ ವೀಕ್ಷಕರಿಗೂ ಸಹ ನನ್ನ ಪ್ರೀತಿಯ ವಂದನೆಗಳನ್ನು ನಾನು ತಿಳಿಸ್ತೇನೆ.
ವೀಕ್ಷಕರೇ, ಈ ಸಂಚಿಕೆಯಲ್ಲಿ ನಾವು ಚರ್ಚೆ ಮಾಡಿದ್ದೇವೆ, ನಾವೆಲ್ಲರೂ ಒಂದಲ್ಲ ಒಂದು ಮನುಷ್ಯರಿಂದ ಈ ದ್ರೋಹವನ್ನು ಅನುಭವಿಸಿದ್ದೇವೆ. ಅದರಿಂದ ನೋವಿಗೆ ನಾವು ಒಳಗೊಂಡಿದ್ದೇವೆ. ಈ ನೋವಿನಿಂದ ಹೊರಬರಲು ದೇವರು ದೇವರ ವಾಕ್ಯದಿಂದ ನಮಗೆ ಉಪಾಯವನ್ನು ಕೊಟ್ಟಿದ್ದಾನೆ ಹಾಗೂ ಅವರಿಗೆ ನಾವು ಕ್ಷಮಾಪಣೆಯನ್ನು ಕೊಡುವುದು ನಮ್ಮ ಕರ್ತವ್ಯವಾಗಿದೆ. ಕ್ರೈಸ್ತರಾಗಿ ನಾವು ಈ ಲೋಕದಲ್ಲಿ ಬದುಕುವಾಗ ಕ್ಷಮಾಪಣೆಯನ್ನು ಕೊಡುವುದು ಅಗತ್ಯವೆಂದು ನಾವು ಇಂದು ತಿಳಿದುಕೊಂಡಿದ್ದೇವೆ. ನಮ್ಮ ಈ ಕಾರ್ಯಕ್ರಮದ ಹೆಸರು ಜೀವನದ ಕುರಿತು ಪ್ರಶ್ನೆಗಳು.
Christ the world ಹಾಗೂ ಫೀಬಾ india ಈ ನಮ್ಮ ಕಾರ್ಯಕ್ರಮವನ್ನು ನಿಮಗೆ ಪ್ರಸ್ತುತಪಡಿಸುತ್ತಿದೆ. ನಮ್ಮ ಈ ಕಾರ್ಯಕ್ರಮದಲ್ಲಿ ನೀವು ಬರೆಯುವ ಎಲ್ಲ ಪ್ರಶ್ನೆಗಳಿಗೆ ಪ್ರಾರ್ಥಿಸಿ ಉತ್ತರವನ್ನು ಕೊಡಲು ಪ್ರಯತ್ನಿಸುತ್ತೇವೆ. ಈ ಸ್ಕ್ರೀನ್ ಮೇಲೆ ಬರುವ ಸಂಖ್ಯೆಗೆ ನೀವು ದಯವಿಟ್ಟು ಕರೆಯ ಮೂಲಕ ಅಥವಾ whatsapp ಮೂಲಕ ನಿಮ್ಮ ಯಾವುದೇ ಪ್ರಶ್ನೆ ಆಗಿದ್ದರೂ ಬರೆಯಬೇಕೆಂದು ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಹಾಗೂ ಯಾವುದೇ ಸಜೆಷನ್ಸ್, ಕಾಮೆಂಟ್ಸ್ ಇದ್ದರೂ ದಯವಿಟ್ಟು ನಮಗೆ ತಿಳಿಸಿ, ನಾವು ಅದಕ್ಕೆ ಖಂಡಿತವಾಗಿಯೂ ಪ್ರತಿಕ್ರಿಯಿಸುತ್ತೇವೆ. ಈ ಸಂಚಿಕೆ ನಿಮಗೆ ಉಪಯೋಗವಾಗಿದೆ ಎಂದು ನಾನು ಭಾವಿಸುತ್ತೇನೆ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ.
ನಮ್ಮನ್ನು ಸಂಪರ್ಕಿಸುವ ಮಾಹಿತಿ info@febaonline.org ಅಥವಾ ಮೊಬೈಲ್ ಅಥವಾ whatsappನ ಸಂಖ್ಯೆ 9902606453. ಧನ್ಯವಾದಗಳು.